ಆತ್ಮೀಯ ಬಂಧುಗಳೇ, ನಾನು ಅರ್ಚನಾ, ನಿಮ್ಮ ದಾರಿದೀಪ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ರಾಜ್ಯದಲ್ಲಿ ಬಿಜೆಪಿ ಹೀನಾಯ ಸೋಲಿಗೆ ಯಾರು ಕಾರಣ ಅನ್ನುವುದಾದರೆ ಬಿಜೆಪಿಯ ಸ್ವಾರ್ಥಿ ಮುಖಂಡರೇ ಹೊರತು ಮತದಾರರು ಅಲ್ಲ ಎನ್ನುವುದು ಸತ್ಯ. ಬಸನಗೌಡ ಪಾಟೀಲ ಯತ್ನಾಳ ಹೇಳುವ ಹಾಗೆ ಪ್ರಮುಖ ಮುಖಂಡರು ಹೊಂದಾಣಿಕೆ ರಾಜಕೀಯ ಮಾಡುತ್ತಾ ಪಕ್ಷಕ್ಕೆ ಹಿನ್ನಡೆ ಆಗುತ್ತಿದೆ. ಇದರ ಪರಿಣಾಮ ರಾಜ್ಯದಲ್ಲಿ ಹೀನಾಯ ಸೋಲು ಕಂಡಿದೆ. ಇಲ್ಲಿಯ ಬಿಜೆಪಿ ಮುಖಂಡರು ಪಕ್ಷ ಕಟ್ಟುವ ಯಾವುದೇ ಕೆಲಸ ಇಂದು ಮಾಡಿಲ್ಲ, ಹಿಂದೂ ಮಾಡಿಲ್ಲ, ಮುಂದೇನೂ ಮಾಡಲ್ಲ. ಇಂದು ಪಕ್ಷ ಏನಾದರೂ ಬಲಿಷ್ಠವಾಗಿದೆ ಅಂದರೆ ಅದಕ್ಕೆ ಕಾರಣ ಆರ್ ಎಸ್ ಎಸ್, ಬಜರಂಗಿದಳ, ಶ್ರೀರಾಮ ಸೇನೆ, ವಿಶ್ವ ಹಿಂದೂ ಪರಿಷತ್ ಹಾಗೂ ಶಿವಸೇನೆ ಮತ್ತು ಮೋದಿ ಇವರ ಬಲದಿಂದ ಮಾತ್ರ. ಇಲ್ಲಿಯ ಬಿಜೆಪಿ ಮುಖಂಡರು ತಾವು ಗೆದ್ದು ಬರುವುದಕ್ಕೆ ವಿರೋಧ ಪಕ್ಷದವರಿಂದ ಹೊಂದಾಣಿಕೆ ಮಾಡಿಕೊಂಡು ಗೆದ್ದು ಬರುವ ಇವರು ಯಾವತ್ತೂ ಪಕ್ಷಕ್ಕಾಗಿ ನಿಷ್ಠೆಯಿಂದ ಕೆಲಸ ಮಾಡದಿರುವುದು ಕಂಡುಬಂದಿಲ್ಲ. ಅಲ್ಲದೆ ತಮ್ಮ ಉಳಿವಿಗಾಗಿ ಮೋದಿ ಎನ್ನುವ ವ್ಯಕ್ತಿಗಾಗಿ ಹಿಂದೂಗಳು ಬಿಜೆಪಿಯನ್ನು ಬೆಂಬಲಿಸಿದ್ದು, ಅದನ್ನೇ ಈ ಊಸರವಳ್ಳಿ ಬಿಜೆಪಿ ಮುಖಂಡರು ನಮ್ಮ ಸಾಧನೆ ಅನ್ನುವ ಇವರಿಗೆ ನಾಚಿಕೆಯಾಗಬೇಕು. ಇಷ್ಟೇ ಅಲ್ಲ, ಬಿಜೆಪಿ ಇಂದು ನೆಲ ಕಚ್ಚಲು ಯಡಿಯೂರಪ್ಪನಂತವರು ಸಿದ್ದರಾಮಯ್ಯನ ಜೊತೆ ಹೊಂದಾಣಿಕೆ ಮಾಡುತ್ತಾ ಬಂದು ಪಕ್ಕದಲ್ಲಿಯ ಪ್ರಭಾವಿ ರಾಜಕಾರಣಿಗಳನ್ನು ಮೂಲೆಗುಂಪು ಮಾಡಿದ್ದು ಇದಕ್ಕೆ ಕಾರಣ. ಯಡಿಯೂರಪ್ಪನವರು ತಮ್ಮ ಸ್ವಾರ್ಥಕ್ಕೆ ಇತರರನ್ನು ಬೆಳೆಯಲು ಬಿಡದೇ ಇದ್ದದ್ದು ಜನ ಕಂಡಿದ್ದಾರೆ. ಯಡಿಯೂರಪ್ಪ ತಾನು ವಿರೋಧ ಪಕ್ಷ ಕಾಂಗ್ರೆಸ್ ಪಕ್ಷದ ಬಿಜೆಪಿ ಮುಖಂಡ ಅನ್ನೋದನ್ನ ಮರೆತು ಸಿದ್ದರಾಮಯ್ಯ ಹೇಳಿದ ಹಾಗೆ ನಡೆದುಕೊಂಡು ಬಂದಿದ್ದಾರೆ. ಅದಕ್ಕೆ ಜ್ವಲಂತ ಉದಾಹರಣೆ ಎಂದರೆ ಹಿಂದೆ ಬಿಜೆಪಿಗೆ ಬಹುಮತ ಇಲ್ಲದೆ ಸರ್ಕಾರ ರಚನೆಗೆ ಮುಂದಾದಾಗ ಬಹುಮತ ಸಿಗದೆ ನಾಲ್ಕೇ ದಿನದಲ್ಲಿ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಯಿತು. ಆಗ ಯಡಿಯೂರಪ್ಪ ವಿಧಾನಸೌಧದಲ್ಲಿ ರಂಪಾಟ ಮಾಡಿದ್ದು ಕುಮಾರಸ್ವಾಮಿ ಮತ್ತು ಡಿಕೆಶಿ ವಿರುದ್ಧ. ಆದರೆ ಯಡಿಯೂರಪ್ಪ ಸಿಎಂ ಆಗದೆ ತಡೆದದ್ದು ಸಿದ್ದರಾಮಯ್ಯವಾದರೂ ಸಿದ್ದರಾಮಯ್ಯನ ಬಗ್ಗೆ ಚಕಾರ ಎತ್ತುವುದಿಲ್ಲ. ಮುಂದು ಸಮ್ಮಿಶ್ರ ಸರ್ಕಾರ ಬಂದು ಕುಮಾರಸ್ವಾಮಿ ಸಿಎಂ ಆದಾಗ ಸಿದ್ದರಾಮಯ್ಯಗೆ ಅವಕಾಶ ತಪ್ಪಿದಾಗ ಅದೇ ಸಿದ್ದರಾಮಯ್ಯ ಯಡಿಯೂರಪ್ಪಗೆ ಸಹಾಯ ಮಾಡುವ ಹಾಗೆ ನಡೆದುಕೊಂಡು ಸರ್ಕಾರ ಬೀಳಲು ಸಹಾಯ ಮಾಡಿದ ಪರಿಣಾಮ ಪುನಃ ಯಡಿಯೂರಪ್ಪ ಸಿಎಂ ಆದರು. ಆಗ ಈ ಉಪಕಾರ ತೀರಿಸಲೆಂದೇ ಸಿದ್ದರಾಮಯ್ಯ ಆರಿಸಿ ಬಂದ ಬಾದಾಮಿಗೆ ಸಾವಿರಾರು ಕೋಟಿ ಅನುದಾನ ಕೊಟ್ಟಿದ್ದು ಇದಕ್ಕೆ ಸಾಕ್ಷಿ. ಇಷ್ಟೇ ಅಲ್ಲ, ಇವರಿಬ್ಬರು ತಮ್ಮ ತಮ್ಮ ಹೊಂದಾಣಿಕೆ ಯಾವತ್ತೂ ಮಾಡುತ್ತಾ ಬಂದಿದ್ದಾರೆ. ಈ ಹಿಂದೆ ಸಿದ್ದರಾಮಯ್ಯನ ವಿರುದ್ಧ ಇದೇ ಯಡಿಯೂರಪ್ಪ ಬಲಿಷ್ಠ ಕ್ಯಾಂಡಿಡೇಟ್ ಹಾಕದೆ ಸಿದ್ದಲಿಂಗಯ್ಯ ಅನ್ನೋ ವೀಕ್ ಕ್ಯಾಂಡಿಡೇಟ್ ಹಾಕಿ ಸಿದ್ದರಾಮಯ್ಯನ ಗೆಲುವಿಗೆ ಸಹಕರಿಸಿದ್ದು ಜನ ನೋಡಿದ್ದಾರೆ. ಅಲ್ಲದೆ ಸಿದ್ದರಾಮಯ್ಯನಾಗಲಿ ಯಡಿಯೂರಪ್ಪನವರಾಗಲಿ ತಮ್ಮ ವಿರುದ್ಧ ಪ್ರಬಲ ವ್ಯಕ್ತಿ ಬೆಳೆಯದಂತೆ ನೋಡಿಕೊಂಡು ಬಂದಿದ್ದಾರೆ. ಹೀಗಾಗಿ ಅಹಿಂದ ನಾಯಕ ಅಂತಲೂ ಲಿಂಗಾಯತ ನಾಯಕ ಅಂತಲೂ ಹೇಳಿಕೊಳ್ಳುತ್ತಿದ್ದಾರೆ. ಈ ಕುತಂತ್ರದಿಂದ ಯಡಿಯೂರಪ್ಪ ತಾನು ಅಧಿಕಾರ ಕಳೆದುಕೊಳ್ಳುವ ಸಮಯ ಬಂದಾಗ ತನ್ನ ಮಾತು ಕೇಳುವವರನ್ನೇ ಸದಾನಂದ ಗೌಡ, ಜಗದೀಶ್ ಶೆಟ್ಟರ್ ಇವರ್ಯಾರೂ ಮಾಸ್ ನಾಯಕರು ಅಲ್ಲದ ಕಾರಣ ಇಂಥವರನ್ನ ಅಧಿಕಾರದಲ್ಲಿ ಕೂರಿಸಿದ್ದು ಜನ ಮರೆತಿಲ್ಲ. ಇನ್ನು ಸಿದ್ದರಾಮಯ್ಯ ಕೂಡ ಇದೇ ಸಿದ್ಧಾಂತದಿಂದ ಬಂದಿದ್ದಾರೆ. ಆದರೆ ಸಿದ್ದರಾಮಯ್ಯ ತನ್ನ ಪಕ್ಷದಲ್ಲಿ ತನ್ನ ವಿರುದ್ಧ ಬಲಿಷ್ಠ ನಾಯಕರಾದ ಎಲ್ಲ ಕುರುಬ ನಾಯಕರಾದ ವಿಶ್ವನಾಥ ಹಾಗೂ ಇತರ ಕುರುಬ ನಾಯಕರನ್ನು ಮೂಲೆ ಗುಂಪು ಮಾಡಿ ನಾನೇ ಕುರುಬ ನಾಯಕ ಅಂತ ಬೆಂಬಲಿಸಿಕೊಂಡ. ಇನ್ನೇನು ನನ್ನ ವಿರುದ್ಧ ಹಿಂದುಳಿದ ನಾಯಕರೇ ಇಲ್ಲ ಅನ್ನುವಷ್ಟರಲ್ಲಿ ಬಿಜೆಪಿಯಲ್ಲಿ ತನ್ನ ವಿರುದ್ಧ ಬಲಿಷ್ಠ ನಾಯಕನಾಗಿ ಬೆಳೆಯಲು ಹೊರಟಿದ್ದು ಈಶ್ವರಪ್ಪ. ಇದು ಸಿದ್ದರಾಮಯ್ಯನಿಗೆ ನುಂಗಲಾರದ ತುತ್ತಾಗಿತ್ತು. ಈಶ್ವರಪ್ಪನನ್ನು ಮೂಲೆ ಗುಂಪು ಮಾಡಬೇಕೆಂದರೆ ಈಶ್ವರಪ್ಪ ತನ್ನ ಪಕ್ಷದಲ್ಲಿ ಇಲ್ಲದ ಕಾರಣ ಹೇಗಾದರೂ ಮಾಡಿ ಈಶ್ವರಪ್ಪನನ್ನು ಮೂಲೆ ಗುಂಪು ಮಾಡಲು ಸಹಾಯಕ್ಕೆ ಬಂದಿದ್ದು ಮತ್ತೆ ಇದೇ ಯಡಿಯೂರಪ್ಪ. ಯಡಿಯೂರಪ್ಪಗೆ ಸಿದ್ದರಾಮಯ್ಯ ನೀನು ಹೇಗಾದರೂ ಮಾಡಿ ಈಶ್ವರಪ್ಪನನ್ನು ಮೂಲೆ ಗುಂಪು ಮಾಡಲೇಬೇಕು ಅಂತ ಯಡಿಯೂರಪ್ಪಗೆ ಹೇಳಿದ್ದರು ಎನ್ನಲಾಗುತ್ತಿದೆ. ಈಶ್ವರಪ್ಪನವರು ಪಕ್ಷದ ನಿಷ್ಠಾವಂತ ವ್ಯಕ್ತಿ, ಪಕ್ಷ ಸಂಘಟನೆಗೆ ದಿನವಿಡೀ ಹೋರಾಟ ಮಾಡುವ ಒಬ್ಬ ಪ್ರಾಮಾಣಿಕ ವ್ಯಕ್ತಿ. ಹೀಗಿರುವಾಗ ಈಶ್ವರಪ್ಪನವರು ಸಿದ್ದರಾಮಯ್ಯನ ವಿರುದ್ಧ ತಮ್ಮ ಸಮಾಜದ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಮಾಡಿ ಪಕ್ಷಕ್ಕೆ ಬಲ ತುಂಬುವ ಕಾರ್ಯಕ್ಕೆ ಮುಂದಾದಾಗ ಸಿದ್ದರಾಮಯ್ಯಗೆ ದಿಕ್ಕು ತೋಚದಂತಾಯಿತು. ಆಗ ಯಡಿಯೂರಪ್ಪ ಮಾಡಿದ್ದೇನು ಗೊತ್ತೇ? ಈಶ್ವರಪ್ಪ ಮಾಡಲು ಹೊರಟ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಸಂಘಟನೆ ಆಗದ ಹಾಗೆ ತಡೆದದ್ದು ನಿಮ್ಮೆಲ್ಲರಿಗೂ ತಿಳಿದ ವಿಷಯ. ಹೀಗೆ ಇವರಿಬ್ಬರ ನವರಂಗಿ ಆಟದಿಂದ ಬಿಜೆಪಿ ಪಕ್ಷ ಈ ಸ್ಥಿತಿಗೆ ಬಂದಿದೆ. ಒಂದು ವೇಳೆ ಈಶ್ವರಪ್ಪನವರಿಗೆ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಮಾಡಲು ಬಿಟ್ಟಿದ್ದರೆ ಎಂದು ಸಿದ್ದರಾಮಯ್ಯ ಸಿಎಂ ಆಗುತ್ತಿರಲಿಲ್ಲ ಹಾಗೂ ಈಶ್ವರಪ್ಪ ಸಿಎಂ ಆಗಿ ಬಿಜೆಪಿ ರಾಜ್ಯದಲ್ಲಿ ಬಲಿಷ್ಠ ಪಕ್ಷವಾಗಿ ಬೆಳೆಯುತ್ತಿತ್ತು. ಬಿಜೆಪಿ ಇತ್ತಿತ್ತಲಾಗಿ ಯಾರೋ ಸ್ವಾರ್ಥಕ್ಕೆ ನಿಷ್ಠಾವಂತ ಕಾರ್ಯಕರ್ತರನ್ನು ಕಳೆದುಕೊಳ್ಳುತ್ತಿದೆ. ಈ ನಾಯಕರು ಮಾತು ಮಾತಿಗೂ ನಾನು ಪಕ್ಷಕ್ಕಾಗಿ ನನ್ನ ಪ್ರಾಣ ಒತ್ತೆ ಇಟ್ಟು ಪಕ್ಷ ಕಟ್ಟಿದ್ದೇನೆ ಅನ್ನೋ ಇವರಿಗೆ ಪಕ್ಷ ಇವರನ್ನು ಸಿಎಂ, ಮಿನಿಸ್ಟ್ರು, ನಿಗಮ ಅಧ್ಯಕ್ಷ ಹೀಗೆ ಉನ್ನತ ಹುದ್ದೆ ನೀಡಿದ್ದನ್ನು ಲೂಟಿ ಮಾಡಿ ಗಳಿಸಿದ್ದನ್ನು ಹೇಳುವುದಿಲ್ಲ.
ಇವರಿಗೆ ಅಧಿಕಾರ ಕೊಟ್ಟಾಗ ನಾನು ಶಿಸ್ತಿನ ಸಿಪಾಯಿ ಆಗುತ್ತಾರೆ. ಅದೇ ಯಾವುದೋ ಕಾರಣಕ್ಕೆ ಅಧಿಕಾರ ಸಿಗದಿದ್ದಾಗ ಪಕ್ಷ ನನ್ನಂಥ ಪ್ರಾಮಾಣಿಕ ವ್ಯಕ್ತಿಗೆ ಅನ್ಯಾಯ ಮಾಡಿದೆ ಅನ್ನುವರು ಅದೇ ಪಕ್ಷ ಹಿಂದೂಗಳು. ಹಿಂದೂ ಸಂಘಟನೆಗಳು ತಮಗೆ ಎಷ್ಟೇ ಅನ್ಯಾಯವಾದರೂ ಪಕ್ಷ ತೊರೆಯದೆ ಬಿಜೆಪಿಗೆ ಬೆಂಬಲ ನೀಡುತ್ತಾ ಪಕ್ಷ ಕಟ್ಟಿದ್ದಾರೆ ಹೊರತು ಹೊಂದಾಣಿಕೆ ರಾಜಕಾರಣ ಮಾಡುವ ನಾಯಕರನ್ನಲ್ಲ ಅಂತ ಹೇಳುತ್ತಾ, ದೇಶ ರಕ್ಷಣೆಗೆ ಯೋಗ್ಯ ವ್ಯಕ್ತಿ ಆಯ್ಕೆ ಮಾಡಿ ಅಂತ ಹೇಳುತ್ತಾ ನಿಮಗೆ ಧನ್ಯವಾದಗಳು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.